ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನಲ್ಲಿ ಶೀಘ್ರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಆಗ್ರಹಿಸಿ ಇದೇ ಸೆ 22 ಸೋಮವಾರ jagalur ಪಟ್ಟಣದ ತಾಲೂಕು ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿಬಣದ ವತಿಯಿಂದ ಪ್ರತಿಭಟಿಸಲಾಗುವುದು ಎಂದು ಪಟ್ಟಣದ ಪತ್ರಿಕಾ ಭವನದಲ್ಲಿ ರೈತ ಸಂಘದ ತಾಲೂಕಾಧ್ಯಕ್ಷ ಕುಮಾರ್ ಅವರು ಸುದ್ದಿಗೋಷ್ಠಿ ಮೂಲಕ ಕರೆ ನೀಡಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ರೈತರು ಮೆಕ್ಕೆಜೋಳ ಬೆಳೆಗಳು ಬೆಳೆದಿದ್ದು, ಇದಕ್ಕೆ ಸಮರ್ಪಕವಾಗಿ ಖರೀದಿ ಕೇಂದ್ರ ಇಲ್ಲದ ಕಾರಣ ರೈತರಿಗೆ ಸಮಸ್ಯೆ ಉಂಟಾಗುತ್ತಿದೆ. ಹೀಗಾಗಿ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಖರೀದಿ ಕೇಂದ್ರಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು ಎಂದು ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಬಿಎನ್ ಓಬ್ಲೇಶ್, ದಾದಾಪೀರ್, ಕಾಟಲಿಂಗಪ್ಪ, ಕೃಷ್ಣಪ್ಪ, ಚನ್ನಬಸಪ್ಪ, ಸೂರಪ್ಪ, ಮಹಂತೇಶ್, ಬಸವರಾಜ್, ಮಧು, ಹಂಪಣ್ಣ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಪತ್ರಿಕೆಗೋಷ್ಠಿ ನಾವು ಬಂದ್ರ ಉದ್ದೇಶ ಏನಂದ್ರೆ, jagalur ತಾಲೂಕಿನಲ್ಲಿ ಸೋಮವಾರ 27ನೇ ತಾರೀಕು ನಾವು ಪ್ರವಾಸಿ ಮಂದಿರದಿಂದ ಹಿಡಿದು ತಾಲೂಕ್ ಆಫೀಸ್ವರೆಗೆ ಹೋಗಿ ನಾವು ತಾಲೂಕು ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ಬೇಕಂತ ನಾವು ಒಂದು ಹೋರಾಟ ಇಟ್ಕೊಂಡಿದ್ದೀವಿ. ಹೋರಾಟ ಉದ್ದೇಶ ಏನಂದ್ರೆ, ಮಾನ್ಯ ತಾಲೂಕ್ ದಂಡಾಧಿಕಾರಿ ಮುಖಾಂತರ ಕೃಷಿ ಸಚಿವರಿಗೆ ಮನವಿ ಪತ್ರವನ್ನು ಕೊಡ್ಬೇಕಂತ ನಾವು ಹೋರಾಟ ಮಾಡ್ತಾ ಇದೀವಿ. ಏನಂದ್ರೆ, ನಮ್ಮ jagalur ತಾಲೂಕಿನಲ್ಲಿ ಏನು ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭ ಮಾಡ್ಬೇಕಂತ ಹೇಳಿ ನಮ್ಮ jagalur ತಾಲೂಕಿನ ಎಲ್ಲ ಪ್ರತಿ ಹಳ್ಳಿಯಿಂದ ರೈತರನ್ನು ಒಗ್ಗೂಡಿಸ್ಕೊಂಡು ಸೋಮವಾರ ದಿನ ಒಂದು ಬೃಹತ್ವಾಗಿ ದೊಡ್ಡ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ರೈತರು ಈ ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಹೇಳ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭ ಆಗ್ಬೇಕನ್ನೋದು ಉದ್ದೇಶ ಏನಂದ್ರೆ, ರೈತರಿಗೆ ಬೆಂಬಲ ಬೆಲೆ ಅದರಲ್ಲಿ ನಮಗಿದೆ 2400 ರೂಪಾಯಿ ಬೆಂಬಲ ಬೆಲೆ ಇದೆ. ಅದು ಖರೀದಿ ಕೇಂದ್ರ ಓಪನ್ ಆಯ್ತಂದ್ರೆ ರೈತರ ಏನು ಆರ್ಥಿಕ ಪರಿಸ್ಥಿತಿಯಿಂದ ಏನು ಕುಂಠಿತ ಆಗ್ತದನಲ್ಲ, ಅದು ರೈತನ ಚೇತರಿಸಿಕೊಳ್ಳಕ್ಕೆ ಒಂದು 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 ಕಾನ್ಸೆಪ್ಟ್, ಅದು ಒಳ್ಳೆ ಉದ್ದೇಶ. ಹಂಗಾಗಿ ರೈತ ಇವತ್ತು ಎಲ್ಲ ಪ್ರತಿಯೊಂದರಲ್ಲಿ ಈಗ ಪ್ರತಿಯೊಂದು ವಸ್ತು ನಾವು ಖರೀದಿ ಮಾಡಕ್ಕಂದ್ರೆ ಅದಕ್ಕೆ ಬೆಲೆ ಇದೆ. ರೈತ ಏನು ಬೆಳೆದಂತೆ ಬೆಳೆಗಳಿಗೆ ಬೆಲೆ ಇಲ್ಲ. ಕೆಲವು ಬೆಳೆ ಮಾತ್ರ ಸೀಮಿತ ಆಗಿದೆ. ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಸಿಗಬೇಕು. ರೈತ ಒಂದು ಈ ದೇಶದ ಬೆನ್ನೆಲುಬು ಏನಾಗಲ್ಲ, ಅದು ರೈತನಿಗೆ ಒಂದು ಬೆಳೆದಂತೆ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಕ್ಕು ರೈತನ ಒಂದು ಉತ್ತಮ ಮಟ್ಟಕ್ಕೆ ಅವನು ಕೂಡ ಒಂದು ಇದಕ್ಕೆ ಆರ್ಥಿಕ ಪರಿಸ್ಥಿತಿಯಿಂದ ಹೊರಬರುವಕ್ಕೆ ಸಹಕಾರ ಆಗ್ಬೇಕಂತ ಈ ಸಂದರ್ಭದಲ್ಲಿ.